ಅಭ್ಯಾಸ ಏಳು ಪಾಯಿಂಟ್ ಎರಡು, ಅದರಲ್ಲಿ ಮೊದಲನೇ ಪ್ರಶ್ನೆ. ಮೊದಲನೇ ಪ್ರಶ್ನೆ ಏನಿದೆ ಅಂದರೆ, ತ್ರಿಭುಜ ಎ ಬಿ ಸಿ ಯು ಒಂದು ಸಮದ್ವಿಬಾಹು ತ್ರಿಭುಜವಾಗಿದೆ, ಒಂದು ಐಸೋಸೆಲಸ್ ಟ್ರಯಾಂಗಲ್ ಆಗಿದೆ. ಸಮದ್ವಿಬಾಹು ತ್ರಿಭುಜ ಅಂದ್ರೆ ಎರಡು ಬಾಹುಗಳು ಪರಸ್ಪರ ಏನಿರ್ತವೆ? ಸಮನಾಗಿದೆ. ಅಂದ್ರೆ ಎ ಬಿ ಎಂಬ ಬಾಹು ಎ ಸಿ ಎಂಬ ಬಾಹು ಏನಾಗಿದೆ? ಸಮನಾಗಿದೆ. ಮತ್ತು ಒ ಬಿ ಮತ್ತು ಒ ಸಿಗಳು ಒ ಬಿ ಮತ್ತು ಒ ಸಿಗಳು ಏನ್ ಮಾಡ್ತಿದ್ದಾವೆ ಅಂದ್ರೆ ಕೋನ ಬಿ ಮತ್ತು ಕೋನ ಸಿ ಅನ್ನ ಕೋನಾರ್ಧಗೊಳಿಸುತ್ತಿದೆ. ಅಂದ್ರೆ ಇದು total for example sixty degree ಐತೆ ಅಂತ ತಿಳ್ಕೊಪ್ಪ. ಸಿಕ್ಸ್ಟಿ ಡಿಗ್ರಿಯನ್ನ ಈ ಲೈನ್ ಏನ್ ಮಾಡ್ತಂದ್ರೆ ಕೋನಾರ್ಧ ಡಿಗ್ರಿ ಕೋನಾರ್ಧಗೊಳಿಸುತ್ತೆ. ಅಂದ್ರೆ ಇದರ ಅರ್ಥ ಏನು? ಇದು ಮ್ಯಾಗಲ್ದು ಮೂವತ್ತು ಡಿಗ್ರಿ, ಕೆಳಗಲ್ದು ಮೂವತ್ತು ಡಿಗ್ರಿ. ಅಕಸ್ಮಾತ್ ಇದು ಎಂಬತ್ತು ಡಿಗ್ರಿ ಇತ್ತು, ಮ್ಯಾಗಲ್ದು ನಲ್ವತ್ತು, ಕೆಳಗಲ್ದು ನಲ್ವತ್ತು. ಅರ್ಥ ಆಗತ್ತಾ? ಅಂದ್ರೆ ಇದ್ರ ಅರ್ಥ ಏನು? ಇದರ ಅರ್ಥ ಏನು? ಫಾರ್ ಎಕ್ಸಾಂಪಲ್ ಇದನ್ನ ಕೋನ ಒಂದ್ ಅಂತ ತಿಳ್ಕೊ, ಅಥವಾ ಇದನ್ನ ಕೋನ ಎರಡು ಅಂತ ತಿಳ್ಕೊ, ಇದನ್ನ ಕೋನ ಮೂರು ಅಂತ ತಿಳ್ಕೊ, ಕೋನ ಏನಂತ ತಿಳ್ಕೊ, ನಾಲ್ಕು ಅಂತ ತಿಳ್ಕೊ. ಏನ್ ಹೇಳ್ಬೋದು ಅಂದ್ರೆ ಕೋನ ಒಂದು ಸಮನಾಗಿದೆ ಯಾರಿಗೆ? ಕೋನ ಎರಡಿಗೆ. ಕೋನ ಮೂರು ಸಮನಾಗಿದೆ ಕೋನ ನಾಲ್ಕು. ಇದು ಯಾವಾಗ ಆಗುತ್ತಂದ್ರೆ ಒ ಬಿ ಎಂಬ ಲೈನ್ ಬಿ ಅನ್ನ ಕೋನಾರ್ಧಗೊಳಿಸಿದಾಗ ಇವು it will create equal angles. ಮತ್ತೆ ಒ ಸಿ ಎಂಬ ಲೈನ್ ಈ ಸಿ ಎಂಬ ಕೋನವನ್ನು ಕೋನಾರ್ಧಗೊಳಿಸಿದ್ರೆ ಇಲ್ಲೂ ಕೂಡ three is equal to four. Feel ಬರದಿದೆ. ಈ ರೀತಿ ಏನಾಗುತ್ತೆ ಅಂದ್ರೆ ಒಂದು ತ್ರಿಭುಜವನ್ನು ಕೊಟ್ಟಾನ. ಇದು ದತ್ತ ಮಾಹಿತಿ. ದತ್ತ ಮಾಹಿತಿ ಏನ್ ಹೇಳ್ತೇಳ್ರಿ? ತ್ರಿಭುಜ ಎ ಬಿ ಸಿ ಯಲ್ಲಿ ಎ ಬಿ ಯು ಸಮನಾಗಿದೆ ಯಾರಿಗೆ? ಎ ಸಿಗೆ. ಮತ್ತು ಒ ಬಿ ಲೈನ್ ಬಿ ಅನ್ನ ಕೋನಾರ್ಧಗೊಳಿಸಿದ್ರೆ ಒ ಸಿ ಲೈನ್ ಸಿ ಅನ್ನ ಕೋನಾರ್ಧಗೊಳಿಸುತ್ತೆ. ಅಂದ್ರೆ O B will bisect the angle B, O C also will bisect the angle C. ತೀತ ತಿಳಿಲ್ಲ. ಅಷ್ಟಾದ್ಮೇಲೆ ಟು ಪ್ರೂವ್ ಏನೈತಂದ್ರಪ್ಪ, ಒ ಬಿ ಯು ಸಮನಾಗಿದೆ ಯಾರಿಗೆ? ಒ ಸಿ. ಅಂದ್ರೆ ಈ ಒ ಬಿ ಎಂಬ ಲೈನ್ ಒ ಸಿ ಲೈನ್ಗೆ ಸಮ ಇದೆ ಅಂತ ಪ್ರೂವ್ ಮಾಡಬೇಕು. ಮತ್ತು ಈ ಓ ಎ ಅನ್ನೋದು ಓ ಎ ಅನ್ನ ನೋಡಿ, ಓ ಮತ್ತು ಎ ಅನ್ನ ಸೇರಿಸಿದಾಗ ಓ ಎ ಲೈನ್ ಏನ್ ಮಾಡ್ತಂದ್ರೆ ಆಂಗಲ್ ಎ ಅನ್ನ ಬೈಸೆಕ್ಟ್ ಮಾಡ್ತದೆ. ಆಂಗಲ್ ಎ ಅನ್ನ ಬೈಸೆಕ್ಟ್ ಮಾಡ್ತಂದ್ರೆ ಇದ್ರ ಅರ್ಥ ಏನು? ಈ ಆಂಗಲ್ ಈ ಆಂಗಲ್ ಏನೈತಿ? ಈಕ್ವಲ್ ಐತಿ. ಫಾರ್ ಎಕ್ಸಾಂಪಲ್ ಇದು ಒನ್ ಟೂ ತ್ರೀ ಫೋರ್ ಅಂದ್ರೆ ಇದಕ್ಕೆ ಏನಾದ್ರು ಫೈವ್ ಮತ್ತೆ six. Angle five is equal to angle six ಅಂತ ಪ್ರೂವ್ ಮಾಡ್ಬೇಕು. ಒಂದೇದು ಏನ್ ಪ್ರೂವ್ ಮಾಡ್ಬೇಕು? ಓ ಬಿ ಯಾರಿಗೆ ಸಮ? ಓ ಸಿಗೆ ಸಮ. ಎರಡನೇದು ಏನ್ ಪ್ರೂವ್ ಮಾಡ್ಬೇಕು? Angle five is equal to angle six. ಯಾವಾಗ ಆಗುತ್ತದೆ? When O A will bisect the angle A. ತಿಳಿತಾ ತಿಳಿಲಿಲ್ಲ. ಈ ರೀತಿ ಕ್ವಶನ್ ಬರ್ತಾ ಸಾಲ್ವ್ ಮಾಡೋಣ. ನೆಕ್ಸ್ಟ್ ಪ್ರೂಫ್ ನೋಡ್ರಿ. ಪ್ರೂಫ್ ಏನಂದ್ರೆ ಯಾವ ರೀತಿ ಪ್ರೂಫ್ ಮಾಡ್ಬೇಕಂದ್ರೆ ಎ ಬಿ ಯು ಸಮನಾಗಿದೆ ಯಾರಿಗೆ ಹೇಳ್ರಿ? ಎ ಸಿಗೆ. ಯಾಕೆ ಹೇಳ್ರಪ್ಪ? ರೀಸನ್ ದತ್ತ ಗಿವನ್. ಸಮದ್ವಿಬಾಹು ತ್ರಿಭುಜದಲ್ಲಿ ಎ ಬಿ ಸಮನಾಗಿದೆ ಯಾರಿಗೆ? ಎ ಸಿಗೆ. ಮತ್ತೆ ನಾ ಇಂಟ್ರೊಡಕ್ಷನ್ ಪಾರ್ಟ್ ಒಳಗೆ ನಾನು ಒಂದು ಪ್ರಾಪರ್ಟಿ ಕಳಿಸಿದ್ದೆ. ಏನಂದ್ರೆ ಒಂದು ತ್ರಿಭುಜದ ಲಕ್ಷಣಗಳನ್ನು ಕಲಿಸಿದ್ದೆ. ಏನಂದ್ರೆ ಸಮದ್ವಿಬಾಹು ತ್ರಿಭುಜದಲ್ಲಿ for example A B C ಅನ್ನೋ ಸಮದ್ವಿಬಾಹು ತ್ರಿಭುಜ ಐತೆ ಅಂತ. ಆ ಸಮದ್ವಿಬಾಹು ತ್ರಿಭುಜದಲ್ಲಿ ಆ ಸಮನಾದ ಬಾಹುಗಳ ಅಭಿಮುಖ ಕೋನಗಳು ಪರಸ್ಪರ ಏನಿರ್ತವೆ? ಸಮನಾಗಿರ್ತವೆ.
ಒಂದ್ ವೇಳೆ ಈ ಬಾಹು ಈ ಬಾಹುಗೆ ಈಕ್ವಲ್ ಇತ್ತು ಅಂತ ತಿಳ್ಕೊ, ಈ ಬಾಹುಗೆ ಅಭಿಮುಖವಾಗಿರುವಂತಹ ಕೋನ ಬಿ, ಈ ಬಾಹುಗೆ ಅಭಿಮುಖವಾಗಿರುವಂತಹ ಕೋನ ಸಿ ಏನಿರ್ತದೆ? ಈಕ್ವಲ್ ಇರ್ತದೆ. ಅಂದ್ರೆ ಬಾಹುಗಳು ಸಮನಾಗಿದ್ದರೆ ಅವುಗಳ ಅಭಿಮುಖ ಕೋನಗಳು ಸಮ. ಮತ್ತೆ ಅಭಿಮುಖ ಕೋನಗಳು ಸಮ ಅಂದ್ರೆ ಅದರ ಅರ್ಥ ಏನು? ಕೋನಗಳು ಸಮ ಅಂದ್ರೆ ಅವುಗಳ ಅಭಿಮುಖ ಬಾಹುಗಳು ಪರಸ್ಪರ ಏನಿರ್ತವೆ? ಸಮ. ಇದನ್ನ ಕಲಿಸಿದ್ದೆ, ಇದು ತ್ರಿಭುಜಗಳ ಲಕ್ಷಣಗಳಲ್ಲಿ ಬಂದಿತ್ತು. ನೆಕ್ಸ್ಟ್ ಇದಾದ ಮೇಲೆ ನಾವೇನ್ ಮಾಡ್ಬೇಕಂದ್ರೆ ನಾನು ಮಾತಾಡ್ತಾ ಮಾಡ್ತಾರೆ, ಎ ಬಿ ಯು ಸಮನಾಗಿದೆ ಯಾರಿಗೆ? A C. ಒಂದ್ ವೇಳೆ ಎ ಬಿ ಸಮನಾಗಿದ್ದರೆ ಎ ಸಿ ಗೆ ನಾವೇನ್ ಹೇಳ್ಬೋದು ಅಂದ್ರೆ ಎ ಬಿ ನ ಅಭಿಮುಖ ಕೋನ ಯಾವುದು? ಸಿ ನ, ಹೌದಲ್ಪ? ಮತ್ತೆ ಎ ಸಿ ನ ಅಭಿಮುಖ ಕೋನ ಯಾವುದು? ಬಿ ಸಮನಾಗಿದೆ. ಬಿ ಸಮನಾಗಿದೆ ಯಾರಿಗೆ? ಸಿಗೆ. ಬಿ ಅಂದ್ರೆ ಇದು ಟೋಟಲ್ ಕೋನ, ಸಿ ಅಂದ್ರೆ ಇದು ಟೋಟಲ್ ಕೋನ, ಇದು ಸಮನಾಗಿದೆ. ಯಾವಾಗ? ಇದು ತ್ರಿಭುಜದ ಲಕ್ಷಣ ಇದೆ. ಅರ್ಥ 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 ಇಲ್ಲ? ಪ್ರಾಪರ್ಟೀಸ್ ಆಫ್ ಅ ಟ್ರಯಾಂಗಲ್ ಅಂತ ಕರಿತೇವೆ ನಾವು. ಹೇಳೇನಲ್ಲ ನಾನು ತ್ರಿಭುಜದ ಲಕ್ಷಣ ಬರೀ ಇದನ್ನ ಇಂಟ್ರಡಕ್ಷನ್ ಒಳಗೆ ಹೇಳಿದೆ. ನೆಕ್ಸ್ಟ್ ಏನ್ ಮಾಡೋಣ ಅಂದ್ರೆ ಬಿ is equal to ಸಿಗೆ ಎಲ್ ಎಚ್ ಎಸ್ ಮತ್ತು ಆರ್ ಎಚ್ ಎಸ್ ಎರಡೂ ಕಡೆನೂ ನಾವೇನ್ ಮಲ್ಟಿಪ್ಲೈ ಮಾಡೋದು ಅಂದ್ರೆ ಹಾಫ್ ಮಲ್ಟಿಪ್ಲೈ ಮಾಡೋದು. Half of B is equal to half of C. ಆ ಕಡೆನೂ ಹಾಫ್ ಮಲ್ಟಿಪ್ಲೈ ಮಾಡೋದು, ಒನ್ ಬೈ ಟು ಮಲ್ಟಿಪ್ಲೈ ಮಾಡೋದು, ಈ ಕಡೆನೂ ಒನ್ ಬೈ ಟು ಮಲ್ಟಿಪ್ಲೈ ಮಾಡೋದು. ಅವಾಗ ನಾನು ಮಾತಾಡ್ತಾ ಮಾಡ್ಕೊರಿ, ಈ ಟೋಟಲ್ ಕೋನಕ್ಕ ಟೋಟಲ್ ಕೋನವನ್ನು ಹಾಫ್ ಮಾಡಿದ್ರೆ, ಇದು ಟೋಟಲ್ ಕೋನವನ್ನು ಹಾಫ್ ಮಾಡಿದ್ರೆ ನಮ್ಗೆ ಆಂಗಲ್ ಒನ್ ಸಿಗ್ತದೆ, ಹೌದಲ್ಲ? ಹಾಫ್ ಆಫ್ ಬಿ, ಬಿ ನ ಹಾಫ್ ಎಷ್ಟು? Angle one. ಮತ್ತ ಸಿ ಅದರದ್ದು ಹಾಫ್ ಅಂದ್ರೆ ಆಂಗಲ್ ತ್ರೀ. ಇದು ತಿಳಿಲಿಲ್ಲ. ಒಟ್ಟು ಕೋನ ಬಿ ಆಗಿದೆ, ಅದರ ಅರ್ಧ ಅಂದ್ರೆ ಒನ್. ಒಟ್ಟು ಕೋನ ಸಿ ಆಗಿದೆ, ಅದರ ಅರ್ಧ ಅಂದ್ರೆ ಮೂರು. ಇದು ತಿಳಿಲಿಲ್ಲ. ಹಾಗಾದ್ರೆ ಒಂದು is equal to ಮೂರು. ಒಂದು ಕೋನ ಕೋನ ಒಂದು is equal to ಮೂರು ಆತಂದ್ರೆ ನನ್ನ ಮಾತು ಅರ್ಥ ಮಾಡ್ಕೊಳ್ಳಿ, ಕೋನ ಒಂದು is equal to ಕೋನ ಮೂರು ಆತಂದ್ರೆ ನಾವೇನ್ ಹೇಳ್ಬೋದು ಅಂದ್ರೆ, ಒಂದು ವೇಳೆ ಕೋನಗಳು ಸಮ ಅದಾವ ಅಂದ್ರೆ ಅದರ ಅರ್ಥ ಅದರ ಅಭಿಮುಖ ಬಾಹುಗಳು ಪರಸ್ಪರ ಏನಿರ್ತವೆ? ಸಮ ಇರ್ತವೆ. ಯಾವ ತ್ರಿಭುಜದಲ್ಲಿ? ತ್ರಿಭುಜ ಬಿ ಒ ಸಿ ಅಲ್ಲಿ, ತ್ರಿಭುಜ ಬಿ ಒ ಸಿ ಅಲ್ಲಿ ಲಕ್ಷ್ಯ ಕೊಟ್ಟು ಕೇಳ್ರಿ, ಬಿ ಒ ಸಿ ಅಲ್ಲಿ ಬಿ ಸಮ ಆಗಿದೆ ಯಾರಿಗೆ? ಸಿ ಗೆ. ಅಂದ್ರೆ angle one equal to angle three ಅಲ್ಲ? ಹಾಗೆ ಆಂಗಲ್ ತ್ರೀ ನ ಅಪೋಸಿಟ್ ಇರುವಂತ ಒ ಬಿ ಮತ್ತೆ ಆಂಗಲ್ ಒನ್ ಅಪೋಸಿಟ್ ಇರುವಂತ ಒ ಸಿ ಪರಸ್ಪರ ಏನಿರ್ತದೆ? ಸಮ ಇರ್ತದೆ. ಹಂಗಂದ್ರೆ ಏನ್ ಬರಿಬೋದು? O B is equal to O C. ಅರ್ಥ ಮಾಡ್ಕೊರಿ, ಒಂದು ಮೂರಕ್ಕೆ ಸಮ ಆಗಿದ್ದರೆ ಕೋನಗಳು ಸಮ ಇದ್ರೆ ಅದರ ಅಭಿಮುಖ ಬಾಹುಗಳು ಪರಸ್ಪರ ಏನಿರ್ತದೆ? ಆಗಲೇ ಏನ್ ಹೇಳ್ತೇಳ್ರಿ ನಾವು? ಬಾಹುಗಳು ಸಮ ಇದ್ರೆ ಅಭಿಮುಖ ಕೋನಗಳೇನಿರ್ತವೆ? ಇಲ್ಲೇ ಕೋನಗಳು ಸಮ ಇದ್ರೆ ಅದರ ಅದರಿಂದ ಅಭಿಮುಖ ಬಾಹುಗಳೇನಿರ್ತವೆ? ಪರಸ್ಪರ ಸಮನಾಗಿರ್ತವೆ. ಹಂಗಂದ್ರೆ O B is equal to O C. Last time ಮಾಡಿದೆ, ಸಾಧಿಸಿದೆ. ಅದನ್ನ ಕೇಳೋಣ ನೋಡಿ. ಓ ಬಿ is equal ಏನ್ ಕೇಳೋಣ? O C. First ಏನ್ ಮಾಡೋದು? A B is equal to A C ಬರ್ಕೊಳ್ಳೋದ. A B is equal to A C ಅಂದ್ರೆ ಇದರರ್ಥ ಏನು? ಅವುಗಳ ಅಭಿಮುಖ ಒಟ್ಟು ಕೋನಗಳು ಕೋನ ಬಿ ಕೋನ ಸಿ ಸಮ ಐತಿ. ಅದಕ್ಕೆ ಈ ಕಡೆನ ಹಾಫ್ ಮಲ್ಟಿಪ್ಲೈ ಮಾಡ್ಬೇಕು, ಆ ಕಡೆನ ಹಾಫ್ ಮಲ್ಟಿಪ್ಲೈ ಮಾಡ್ಬೇಕು. ಹಾಫ್ ಆಫ್ ಬಿ ಎಷ್ಟು? ಒನ್. ಹಾಫ್ ಆಫ್ ಸಿ ಎಷ್ಟು? Three. If one is equal to three, one is equal to three, equal angles ಇದ್ದು ಅಂದ್ರೆ ಅದರ ಅಪೋಸಿಟ್ ಸೈಡ್ಸ್ ಈಕ್ವಲ್ ಇರ್ತಾವೆ. ಹಂಗಂದ್ರೆ ಮೂರರ ಅಪೋಸಿಟ್ ಓ ಬಿ, ಒಂದರದ ಅಪೋಸಿಟ್ ಓ ಸಿ. ಹಂಗಂದ್ರೆ ಓ ಬಿ is equal to ಎಷ್ಟು? ಓ ಸಿ. ತಿಳಿತಾ ತಿಳಿಲ್ಲ? ನೆಕ್ಸ್ಟ್ ಏನ್ ಮಾಡೋದು ಅಂದ್ರೆ ಇದರೊಳಗೆ ಸೆಕೆಂಡ್ ಒನ್ ಐತಿ, ಇದನ್ನೊಂದು ಸಾಲ್ವ್ ಮಾಡು, ಇದನ್ನ ಬರ್ತದೆ. ಈ ಫಸ್ಟ್ ಕ್ವಶನ್ ಒಳಗೆ ಸೆಕೆಂಡ್ ಏನೈತೆ ಅಂದ್ರೆ ಆಂಗಲ್ ಎ ಅನ್ನ, ಕೋನ ಎ ಅನ್ನ ಈ ಬಾಹು ಓ ಎ ಎಂಬ ಬಾಹು ಕೋನಾರ್ಧಗೊಳಿಸುತ್ತದೆ ಅಂತ ಪ್ರೂವ್ ಮಾಡೋದು. ಓ ಎ ಎಂಬ ಬಾಹು ಎ ಅನ್ನು ಕೋನಾರ್ಧಗೊಳಿಸಿದ್ರೆ ಆಂಗಲ್ ಫೈವ್ is equal ಏನಾಗುತ್ತೆ? ಆಂಗಲ್ ಸಿಕ್ಸ್ ಆಗುತ್ತಾ? ಇದನ್ನ ಪ್ರೂವ್ ಮಾಡಬೇಕು. ಯಾವ ರೀತಿಪ್ಪ? ನಾ ಏನ್ ಮಾಡ್ತೇನೆ ಅಂದ್ರೆ ಇನ್ನು triangle triangle O A C, ಇದು ಓ ಎ, ಇದೇನಪ್ಪ ಇದು? ಬಿ ಅಲ್ಲ? ಟ್ರಯಾಂಗಲ್ ಓ ಎ ಬಿ ಮತ್ತು ಟ್ರಯಾಂಗಲ್ ಓ ಎ ಸಿ ಗಳಲ್ಲಿ ಇವು ಎರಡು ಹೋಲಿಸು. ಈಗ ಎರಡನ್ನು ಹೋಲಿಸಿದಾಗ ಮೊನ್ನೆದು ಏನ್ ಗೊತ್ತಾಗುತ್ತೆ ಅಂದ್ರೆ ನಿಮ್ಗೆ A B is equal to A C, A B is equal to A C. ಕಾರಣ ದತ್ತ, ಹೌದಾ? ದತ್ತ ಹೌದಲ್ಲ? ನೆಕ್ಸ್ಟ್ ಇನ್ನೊಂದು O B is equal to O C, O B is equal to O C. ಏನ್ ಹೇಳ್ರಿ? O B is equal to O C ಹಿಂದಿನ ಭಾಗದಾಗ ನಾವೇನ್ ಮಾಡಿದ್ವಿ? ಹಿಂದಿನ ಭಾಗದಲ್ಲಿ ಸಾಧಿಸಿದೆ, ಸಾಧಿಸಿಲ್ಲ ಅಲ್ಲ? ಹೆಂಗ್ ಸಾಧಿಸಿದ್ ನೋಡ್ರಿ? ಒಂದ್ is equal to ಮೂರ್ ಅಂತ ಗೊತ್ತಾತ? ಒಂದ್ is equal to ಮೂರ್ ಅಂದ್ರೆ ಇದ್ರ ಅರ್ಥ ಏನು? ಒಂದಕ್ಕೆ ಸ- ಈ ಬಾಹು ಓ ಸಿ, ಮೂರಕ್ಕೆ ಬಾಹು ಓ ಬಿ ಪರಸ್ಪರ ಏನಿರ್ತವೆ? ಹಿಂದಿನ ಭಾಗದಲ್ಲಿ ಏನ್ ಮಾಡಿದ್ವಿ? ಸಾಧಿಸಿರಿ ಜಸ್ಟ್ ಬಿಫೋರ್. ಅರ್ಥ ಆಗುತ್ತಲ್ಲ? A B is equal to A C Datta, O B is equal to O C ಹಿಂದಿನ ಭಾಗದಲ್ಲಿ ಸಾಧಿಸಿದೆ ಮತ್ತು O A is equal to O A, O A is equal to O A ಏನ್ ಹೇಳ್ರಿ?
ಸಾಮಾನ್ಯ.
ಸಾಮಾನ್ಯ ಬಾಹು. ಏಳು ಪಾಯಿಂಟ್ ಒಂದರ ಬರೀ ಹಿಂಗ ಮಾಡ್ರಿ ನೀವು, ಬರೀ S A S S S S ಬರೀ ಇಂಥವು ಪ್ರೂವ್ ಮಾಡಿರಿ. ಹಂಗ ಇಲ್ಲಿ ಏನಾಗತ್ತಂದ್ರೆ ಈ ಬಾಹು is equal to ಈ ಬಾಹು ದತ್ತ, ಈ ಬಾಹು is equal to ಈ ಬಾಹು. ಅದ್ರೊಳಗೆ ಫಸ್ಟ್ ರಾಗ ಫಸ್ಟ್ ಒನ್ ಒಳಗೆ ಸಾಲ್ವ್ ಮಾಡೀವಿ, ಅರ್ಥ ಆಗತ್ತಲ್ಲ? ಮತ್ತೆ O A is equal to O A, ಮೂರು ಮೂರು ಬಾಹುಗಳು ಸಮ ಅದಾವ. ಹಂಗಂದ್ರೆ ಏನ್ ಹೇಳ್ಬೋದು? O A B, triangle O A B is congruent, ಸರ್ವಸಮ ಯಾರಿಗೆ? ಯಾವ A C? O A C. ಹಾಗಂದ್ರೆ ಈ ತ್ರಿಭುಜ ಈ ತ್ರಿಭುಜಕ್ಕೆ ಸರ್ವಸಮ ಆಯ್ತಂದ್ರೆ ಈ ತ್ರಿಭುಜದಲ್ಲಿರುವಂತಹ ಎಲ್ಲಾ ಬಾಹುಗಳು ಮತ್ತು ಎಲ್ಲಾ ಅನುರೂಪ ಕೋನಗಳು ಪರಸ್ಪರ ಏನಿರ್ತವೆ? ಸಮನಾಗಿರ್ತವೆ. ಮತ್ತೆ ಇದು ಯಾವ ಸಿದ್ಧಾಂತ? ಎಸ್ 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 ಅಲ್ಲ, ಬಾಬಾ ಬಾ ಸಿದ್ಧಾಂತದಿಂದ. ಬಾಬಾ ಬಾ ಸಿದ್ಧಾಂತದಿಂದ ಎರಡೂ ತ್ರಿಭುಜಗಳು ಸರ್ವಸಮ ಮತ್ತು ಸರ್ವಸಮ ಆದರೆ ಇದರರ್ಥ ಈ ತ್ರಿಭುಜ ಮತ್ತು ಈ ತ್ರಿಭುಜದಲ್ಲಿ ಬರುವಂತಹ ಅನುರೂಪ ಕೋನಗಳು ಪರಸ್ಪರ ಏನಿರ್ತವೆ? ಸಮ. ಅಂತಂದ್ರೆ ಈ ತ್ರಿಭುಜದಲ್ಲಿ ಬರುವಂತಹ ಆಂಗಲ್ ಫೈವ್ ಈ ತ್ರಿಭುಜದಲ್ಲಿ ಬರುವಂತಹ ಆಂಗಲ್ ಸಿಕ್ಸ್ ಏನಿರ್ತೈತಿ? ಈಕ್ವಲ್ ಇರ್ತೈತಿ. ರೀಸನ್ ಸಿ ಪಿ ಸಿ ಟಿ, ಹೌದಲ್ಲ? ಗೊತ್ತೈತೆ ಇಲ್ಲಿದೆ. ಅಂದ್ರೆ ಸರ್ವಸಮ ತ್ರಿಭುಜದ ಅನುರೂಪ ಕೋನ ಇದು. ಸರ್ವಸಮ ಆಗಿತ್ತಂದ್ರೆ ಆಟೋಮೆಟಿಕ್ ಕೋನಗಳೇನಿರ್ತಾವ? ಸಮ ಇರ್ತಾವ. ಲಾಸ್ಟ್ ಏನ್ ಮಾಡಿದೆ? ಇದು ಮುಗೀತು. ಆದ್ದರಿಂದ ಬರೀಬೇಕು ನೀವು. ಆದ್ದರಿಂದ ಯಾರು ಯಾರನ್ನ ಬೈಸೆಕ್ಟ್ ಗೊಳಿಸುತ್ತ? ಓ ಎ ಯು ಕೋನ ಎ ಅನ್ನು ಏನುಗೊಳಿಸುತ್ತದೆ? ಕೋನಾರ್ಧಗೊಳಿಸುತ್ತದೆ. ತಿಳಿದ ತಿಳಿಲಿಲ್ಲ? ಈ ರೀತಿಯಾಗಿ ನೀವು ಫಸ್ಟ್ ಮೇನ್ ಒಳಗೆ ಸೆಕೆಂಡ್ ಕ್ವಶನ್ ಅನ್ನ ಸಾಲ್ವ್ ಮಾಡ್ಬೋದು. ಅರ್ಥ ಆಗತ್ತಾ? ಈಗ ನೆಕ್ಸ್ಟ್ ಏನ್ ಮಾಡೋಣ? ಸೆಕೆಂಡ್ ಕ್ವಶನ್ ಹೋಗೋಣ. ಎರಡನೇ ಪ್ರಶ್ನೆ. ಎರಡನೇ ಪ್ರಶ್ನೆಯಲ್ಲಿ ತ್ರಿಭುಜ ಎ ಬಿ ಸಿ ಒಳಗೆ ಎ ಡಿ ಯು ಲಂಬಾರ್ಧಕವಾಗಿದೆ. ಎ ಡಿ ಬಿ ಸಿ ಏನಾದ್ರು ಲಂಬಾರ್ಧಕ ಅಂತಂದ್ರೆ ಇದರ ಅರ್ಥ ಏನ್ ಹೇಳ್ರಿ? ಇಲ್ಲಿ ಆಂಗಲ್ ನೈಂಟಿ ಡಿಗ್ರಿ ಇರ್ತೈತಿ, ಈ ಕಡೆ ಆಂಗಲ್ ಎಷ್ಟು ಇರ್ತೈತಿ? ನೈಂಟಿ ಡಿಗ್ರಿ ಇರ್ತೈತಿ. ಅಂಡ್ ಆಲ್ಸೋ ಲಂಬಾರ್ಧಕ ಅಂದ್ರೆ ಬಿ ಡಿ ಎಷ್ಟು ಇರ್ತೈತಿ ನೋಡಪ್ಪ, ಡಿ ಸಿ ಏನಿರ್ತೈತಿ ಅಷ್ಟೇ. ಬಿ ಡಿ ಎಷ್ಟು ಇರ್ತೈತಿ, ಡಿ ಸಿ ಅಷ್ಟೇ ಇರೋದು, ಇದು ದತ್ತ. ಮತ್ತ ಇಲ್ಲಿ ನೈಂಟಿ ಡಿಗ್ರಿ ಇರೋದು, ಈ ಕಡೆ ನೈಂಟಿ ಡಿಗ್ರಿ ಇರೋದು, ಅದು ದತ್ತ. ನಾ ಏನ್ ಪ್ರೂವ್ ಮಾಡ್ಬೇಕಂದ್ರೆ ಎ ಬಿ ಸಮನಾಗಿದೆ ಯಾರಿಗೆ? A C. ಅಂದ್ರೆ ಎ ಬಿ ಎಷ್ಟೈತಿ? ಎ ಸಿ ಅಷ್ಟೈತಿ. ಅಂದ್ರೆ ತ್ರಿಭುಜ ಎ ಬಿ ಸಿ ಯು ಒಂದು ಸಮದ್ವಿಬಾಹು ತ್ರಿಭುಜ ಅಂತ ನಾವು ಪ್ರೂವ್ ಮಾಡ್ಬೇಕು. ಯಾವ ರೀತಿ ಪ್ರೂವ್ ಮಾಡ್ತೇವೆ ಅಂದ್ರೆ ನಾನು ಮಾತಂತ ಮಾಡ್ಕೋರಿ, ಸಾಧನೆ ಅಥವಾ ಪ್ರೂಫ್. ಎರಡು ತ್ರಿಭುಜಗಳನ್ನು ಹೋಲಿಕೆ ಮಾಡಬೇಕು. ಎರಡು ತ್ರಿಭುಜಗಳು ಯಾವ ತ್ರಿಭುಜ ಎ ಡಿ ಬಿ ಮತ್ತು ತ್ರಿಭುಜ ಎ ಡಿ ಸಿಗಳಲ್ಲಿ ಈ ತ್ರಿಭುಜ ಮತ್ತು ಈ ತ್ರಿಭುಜಗಳನ್ನು ಹೋಲಿಕೆ ಮಾಡಿ ನೀವು ನೋಡಿದಾಗ ಮೊದಲೇ ನಿಮ್ಗೆ ಏನ್ ಗೊತ್ತಾಗುತ್ತೆ ಅಂದ್ರೆ ಬಿ ಡಿ ಎಷ್ಟೈತಿ, ಹ್ಮ್ ಡಿ ಸಿ ಏನೈತಿ ಅಷ್ಟೇ. ಯಾಕೆ ಹೇಳ್ರಿ? ದತ್ತ ಲಂಬಾರ್ಧಕ ಅಂದ್ರೆ ಈ ಲಂಬವು ಈ ಬಾಹುವನ್ನು ಬಿ ಸಿ ಎಂಬ ಬಾಹುವನ್ನು ಅರ್ಧಕ್ಕರ್ಧ ಏನ್ ಮಾಡೈತಿ? ಕಟ್ ಮಾಡಿದೆ. ಕಟ್ ಮಾಡಿದ್ರೆ ಇದ್ರ ಅರ್ಥ ಏನು? ಬಿ ಡಿ ಎಷ್ಟೈತಿ, ಡಿ ಸಿ ಏನೈತಿ ಅಷ್ಟೇ ಐತಿ. ಮತ್ತ angle A D B, angle A D B which is equal to angle A D C ಎಷ್ಟು ಹೇಳ್ರಿ? Ninety degree. ಇದು ಕೂಡ ದತ್ತ. ತಿಳಿತ ತಿಳಿಲಿಲ್ಲ? ಹಾಗಾದ್ರೆ ಈ ಕೋನ ಈ ಕೋನಕ್ಕೆ ಸಮ, ಈ ಬಾಹು ಈ ಬಾಹುಗೆ ಸಮ. ಮತ್ತೆ ಇನ್ನೊಂದೇನಂದ್ರೆ ಈ ತ್ರಿಭುಜದಲ್ಲಿ ಬರುವಂತಹ ಎ ಡಿ, ಈ ತ್ರಿಭುಜ ಬರುವಂತಹ ಎ ಡಿ ಎರಡು ಪರಸ್ಪರ ಏನಿರ್ತವೆ? A D is equal to A D ಅಂದ್ರೆ ಯಾವ ಬಾಹು? ಸಾಮಾನ್ಯ ಬಾಹು. ಹಾಗಂದ್ರೆ A D is equal to A D ಅನ್ನೋದು ಒಂದು ಸಾಮಾನ್ಯ ಬಾಹು ಆಗಿದೆ. ನೆಕ್ಸ್ಟ್ ಏನಾತಂದ್ರೆ ಒಂದು ಬಾಹು ಕೋನ ಮತ್ತು ಬಾಹುದಿಂದ ಈ ತ್ರಿಭುಜ ಈ ತ್ರಿಭುಜಕ್ಕೆ ಏನಾಗಿದೆ? ಸರ್ವಸಮ. ಹಂಗಂದ್ರೆ ಏನ್ ಹೇಳ್ಬೋದು? ತ್ರಿಭುಜ ಹಾ ಎ ಡಿ ಬಿಯು ಸರ್ವಸಮವಾಗಿದೆ ಯಾರಿಗೆ? ಎ ಡಿ ಸಿಗೆ. ಕಾರಣ ಕಾರಣ ಎಸ್ ಎ ಎಸ್ ಅಥವಾ ಬಾಕೋಬಾ.
ಇದು ತಿಳಿಲ್ಲ ಒಂದಿಷ್ಟು ಮಂದಿ ಇದನ್ನ ಈಗ ಲಂಬಿಬ ಅಂತಾರೆ. ಇದ್ರಾಗ ಲಂಬಿಬ ಅನ್ನಕ್ ಬರಂಗಿಲ್ಲ, ಯಾಕಂದ್ರೆ ವಿಕರ್ಣ ಸಮ ಇಲ್ಲ ಇಲ್ಲಿ. ವಿಕರ್ಣ ಸಮ ಇಲ್ಲಪ್ಪ ಇಲ್ಲಿ. ಲಂಬಿಬ ಯೂಸ್ ಮಾಡಬಾರ್ದು, ಬಾಕೋಬಾ ಯೂಸ್ ಮಾಡ್ಕೋಬೇಕು. ಬಾಕೋಬಾ ಸಿದ್ಧಾಂತದಿಂದ ಈ ತ್ರಿಭುಜ ಈ ತ್ರಿಭುಜಕ್ಕೆ ಸರ್ವಸಮ ಆದರೆ ಈ ತ್ರಿಭುಜದಲ್ಲಿ ಬರುವಂತಹ ಎಲ್ಲಾ ಅನುರೂಪ ಕೋನಗಳು ಮತ್ತು ಅನುರೂಪ ಬಾಹುಗಳು ಪರಸ್ಪರ ಏನಿರ್ತವೆ? ಸಮನಾಗಿರ್ತವೆ. ಹಾಗಂದ್ರೆ ಈ ತ್ರಿಭುಜದ ಬರುವಂತ ಯಾವ ಎ ಬಿ, ಈ ತ್ರಿಭುಜ ಬರುವಂತ ಯಾರು? ಎ ಸಿ ಸಮ ಇರ್ತೈತಿ. ಕಾರಣ ಸಿ ಪಿ ಸಿ ಟಿ. ಇದು ತಿಳಿಲಿಲ್ಲ. ಸರ್ವಸಮ ತ್ರಿಭುಜದ ಅನುರೂಪ ಬಾಹು ಸಮನಾಗಿರ್ತದೆ. ಆದ್ದರಿಂದ ತ್ರಿಭುಜ ಯಾರು? ತ್ರಿಭುಜ ಯಾರು? ಎ ಬಿ ಸಿ ಯು ಯಾವ ತ್ರಿಭುಜ ಇದು? ಸಮದ್ವಿ ಬಾಹು ತ್ರಿಭುಜವಾಗಿದೆ. Therefore the given triangle A B C that is isosceles triangle. ಅರ್ಥ ಆಗುತ್ತಾ? ನೆಕ್ಸ್ಟ್ ಏನ್ ಮಾಡೋಣ ಅಂದ್ರೆ ಥರ್ಡ್ ಕ್ವಶನ್ ಹೋಗೋಣ. ಕ್ಲಿಯರ್ ಆಗುತ್ತಾ? ಇದನ್ನ ಪ್ರೂವ್ ಮಾಡೋದಿಲ್ಲ. A B is equal to A C ಇಲ್ಲಿ ಪ್ರೂವ್ ಮಾಡಿದ್ವಿ. A B is equal to A C. ಅರ್ಥ ಆಗುತ್ತಾ? ಬರ್ಕೊಳ್ಳಿ. ಮೂರನೇ ಪ್ರಶ್ನೆ. ಮೂರನೇ ಪ್ರಶ್ನೆ ಏನಿದೆ ಅಂದ್ರೆ ತ್ರಿಭುಜ ಎ ಬಿ ಸಿ ಒಂದು ಸಮದ್ವಿಬಾಹು ತ್ರಿಭುಜ ಆಗಿದೆ. ಸಮದ್ವಿಬಾಹು ತ್ರಿಭುಜ ಅಂದ್ರೆ ತ್ರಿಭುಜದ ಎರಡು ಬಾಹುಗಳು ಪರಸ್ಪರ ಏನಿರ್ತದೆ? ಸಮನಾಗಿರ್ತವೆ. ಹಂಗಂದ್ರೆ ತ್ರಿಭುಜ ಎ ಬಿ ಸಿ ಅಲ್ಲಿ ಎ ಬಿ ಎಂಬ ಬಾಹು ಎ ಸಿ ಎಂಬ ಬಾಹುಗೆ ಏನಾಗಿದೆ? ಸಮನಾಗಿದೆ. ದತ್ತದಲ್ಲಿ ಬರೆದಿದೆ ನೋಡು, A B is equal to ಯಾವ ಎ ಸಿ. ನೆಕ್ಸ್ಟ್ ಇನ್ನೊಂದು ಏನ್ ಮಾಡ್ಯಾರ ಅಂದ್ರೆ ಎ ಬಿ ಗೆ ಸಿ ಎಫ್ ಅಂತ ಹೇಳಿ ಒಂದು ಪರ್ಪೆಂಡಿಕ್ಯುಲರ್ ಹೇಳಿದ್ದಾರೆ. ಅಂದ್ರೆ ಎ ಬಿ ಗೆ ಸಿ ಎಫ್ ಅಂತ ಹೇಳಿ ಪರ್ಪೆಂಡಿಕ್ಯುಲರ್ ಹೇಳಿದಾರೆ. ಮತ್ತೆ ಅದೇ ರೀತಿ ಬಿ ಇ ಗೆ ಬಿ ಇ ಅನ್ನು ಪರ್ಪೆಂಡಿಕ್ಯುಲರ್ ಹೇಳಿದಾರೆ. ಯಾರಿಗೆ? A C. ಅಂದ್ರೆ B E perpendicular A C. ಅಂದರೆ ಸಿ ಎಫ್ ಅನ್ನು ಲಂಬವಾಗಿ ಎಳೆಯಲಾಗಿದೆ ಯಾರಿಗೆ? ಎ ಬಿ ಬಾಹುವಿಗೆ. ಮತ್ತೆ ಬಿ ಇ ಅನ್ನು ಲಂಬವಾಗಿ ಎಳೆಯಲಾಗಿದೆ ಯಾವ ಬಾಹುವಿಗೆ? A C ಬಾಹುವಿಗೆ. ಲಂಬವಾಗಿ ಎಳೆದಾರ ಅಂತ ಹೇಳಿ ನಾನು ಪರ್ಟಿಕ್ಯುಲರ್ ಆಗಿ ಮೆನ್ಷನ್ ಮಾಡಿ ನೈಂಟಿ ಡಿಗ್ರಿ ನೈಂಟಿ ತಿಳಿತು? ಕ್ವಶನ್ ಅರ್ಥ ಆಗೈತೆ? ದತ್ತ ಏನಿದೆ? A B is equal to A C ಮತ್ತು ಸಿ ಎಫ್ ಲಂಬವಾಗಿದೆ ಎ ಬಿಗೆ, ಬಿ ಇ ಲಂಬವಾಗಿದೆ ಎ ಸಿ. ಇದು ದತ್ತ. ಆದರೆ ಸಾಧನೆ ಏನಿದೆ ಅಂದ್ರೆ ಪ್ರೂವ್ ಏನ್ ಮಾಡ್ಬೇಕಂದ್ರೆ ನಾನು ಈ ಎಳೆದಂತ ಎತ್ತರಗಳು ಅದಾವ, ಇವು ಪರಸ್ಪರ ಸಮ ಅಂತ ಪ್ರೂವ್ ಮಾಡ್ಬೇಕು. ಎತ್ತರಗಳು ಯಾವ್ಯಾವ ಹೇಳ್ರಿ? ಒಂದೇದು ಬಿ ಇ, ಇನ್ನೊಂದು ಯಾವ್ದು? ಸಿ ಎಫ್. ಇವು ಪರಸ್ಪರ ಸಮ ಅದಾವ ಅಂತ ನಾವು ಪ್ರೂವ್ ಮಾಡ್ಬೇಕು. ಇದೇ ನಮ್ಮ ಸಾಧನೆ. ಯಾವ ರೀತಿ ಸಾಲ್ವ್ ಮಾಡ್ಬೇಕಂದ್ರೆ ನನ್ನ ಮಾತು ಅರ್ಥ ಮಾಡ್ಕೊಳ್ಳಿ. ಸಾಧನೆ ಸಾಧನೆ ಅಥವಾ ಪ್ರೂಫ್. ನಾ ಎರಡು ಟ್ರಯಾಂಗಲ್ಸ್ ಗಳನ್ನ ತಗೊಂತೇನೆ. ಮೊದಲನೇ ಟ್ರಯಾಂಗಲ್ that is, ನನ್ನ ಮಾತು ಅರ್ಥ ಮಾಡ್ಕೊಳ್ಳಿ, ಯಾವ್ದಂದ್ರೆ C F B. C F B. ಇಲ್ಲಿ ಎಷ್ಟಿದೆ ಆಂಗಲ್? Ninety degree. Clear ಆಗೈತಾ? ಇದೊಂದು ಟ್ರಯಾಂಗಲ್ ತಗೊಂಡು ಮತ್ತೆ ಇನ್ನೊಂದು ಯಾಕೆ ತಗೊಂಡ್ರೆ ಬಿ ಇ ಸಿ. ಬಿ ಹಾಪ ಇ ಮತ್ತೆ ಸಿ. ಬಿ ಇ ಸಿ ಎಂಬ ತ್ರಿಭುಜದಲ್ಲಿ ಬಿ ಇ ಸಿ ಎಂಬ ತ್ರಿಭುಜದಲ್ಲಿ ಇದು ಎಷ್ಟಿದೆ?
ಈ ಎರಡೂ ತ್ರಿಭುಜಗಳನ್ನ ಏನು ಮಾಡಬೇಕು? ಹೋಲಿಕೆ ಮಾಡಬೇಕು. ಯಾವ್ದು ಬಿ ಇ ಸಿ ಎಂಬ ಈ ತ್ರಿಭುಜ ಮತ್ತೆ ಸಿ ಎಫ್ ಬಿ ಎಂಬ ಈ ತ್ರಿಭುಜ, ಎರಡೂ ತ್ರಿಭುಜಗಳನ್ನು ಹೋಲಿಕೆ ಮಾಡಬೇಕು. ಯಾವ ಯಾವ ಕೋನಗಳು ಸಮ ಬರ್ತಾವೆ, ಯಾವ ಯಾವ ಬಾಹುಗಳು ಸಮ ಬರ್ತವೆ ಅರ್ಥ ಮಾಡ್ಕೊಳ್ಳಿ. ಒಂದೇದು ಕೋನ ಬಿ ಎಫ್ ಸಿ, ಕೋನ ಬಿ ಬಿ ಎಫ್ ಸಿ ಎಂಬ ಕೋನ ಸಮನಾಗಿದೆ. ಬಿ ಎಫ್ ಸಿ ಎಂಬ ಕೋನ ಯಾರಿಗೆ ಸಮನಾಗಿದೆ ಅಂದ್ರೆ C E B, C E B ಸಮನಾಗಿದೆ. ಅದು ಎಷ್ಟು ಹೇಳ್ರಿ? ಎರಡು ಡಿಗ್ರಿ, ನೈಂಟಿ ಡಿಗ್ರಿ. ಮತ್ತೆ ಇನ್ನೊಂದು ಏನ್ ಬಿಟ್ಟೇನಂದ್ರೆ ನಾನು ಯಾವ ಯಾವ ತ್ರಿಭುಜಗಳನ್ನು ಹೋಲಿಕೆ ಮಾಡಿ ನಾನು ಬರ್ದಿಲ್ಲ, ನಾನು ಬರೀಬೇಕು ನೋಡ್ರಿ. ಯಾವ ಯಾವ ತ್ರಿಭುಜ? ತ್ರಿಭುಜ ಬಿ ಎಫ್ ಸಿ, ತ್ರಿಭುಜ ಯಾವ್ದು ಹೇಳ್ರಿ? ಬಿ ಎಫ್ ಸಿ ಮತ್ತು ತ್ರಿಭುಜ C E B, C E B ಗಳಲ್ಲಿ ಅದನ್ನ ಬರೀಬೇಕು, ಮೆನ್ಷನ್ ಮಾಡ್ಬೇಕಲ್ಲ. In triangle, in triangle B F C and also in triangle ಯಾವ್ದು? C E B. ಆ ಟ್ರಯಾಂಗಲ್ ಒಳಗೆ ಫಸ್ಟ್ ಏನು ಒಂದು ಆಂಗಲ್ ಈಕ್ವಲ್ ಆಗೈತೆ, ಇದು ನೈಂಟಿ ಡಿಗ್ರಿ, ಇದು ನೈಂಟಿ ಡಿಗ್ರಿ. ಇದು ಏನ್ ಹೇಳ್ರಿ? ಗಿವನ್ ಅಲ್ಲ, ಗಿವನ್ ಅಂದ್ರೆ ಏನು? ದತ್ತ. ಕ್ಲಿಯರ್ ಆಗಿದೆ? ನೆಕ್ಸ್ಟ್ ಒಂದು ಕೋನ ಈ ಕೋನ ಈ ಕೋನಕ್ಕೆ ಸಮ ಆಯ್ತು. ನೆಕ್ಸ್ಟ್ ಅರ್ಥ ಮಾಡ್ಕೊರಿ ಏನಂದ್ರೆ ಇದು ಒಂದು ಸಮದ್ವಿಬಾಹು ತ್ರಿಭುಜ. ಸಮದ್ವಿಬಾಹು ತ್ರಿಭುಜ ಅಂದ್ರೆ ತ್ರಿಭುಜದ ಎರಡು ಬಾಹುಗಳು ಸಮ ಇರ್ತವೆ, ಎರಡು ಬಾಹುಗಳು ಸಮ ಇರ್ತವೆ. ಯಾವ ಯಾವ ಬಾಹುಗಳು ಸಮ ಅದಾವ ನೋಡ್ರಿ? ಎ ಬಿ ಯಾರಿಗೆ ಸಮ? A C. ಒಂದ್ ವೇಳೆ ಎ ಬಿ ಯು ಎ ಸಿ ಗೆ ಸಮನಾದರೆ ಅವುಗಳ ಅಭಿಮುಖ ಕೋನಗಳು, opposite angles are also equal. ಅಭಿಮುಖ ಕೋನಗಳು ಸಮ ಇರ್ತವೆ ಅಂದಿದ್ರ ಅರ್ಥ ಏನು? ಎ ಬಿ ಗೆ ಅಭಿಮುಖವಾದಂತ ಈ ಕೋನ, that is C ಕೋನ, ಎಲ್ಲಿ ಬರ್ತದೆ? ಬಿ ಇ ಸಿ ಒಳಗೆ ಬರ್ತದೆ ಈ ಕೋನ. ಬಿ ಇ ಸಿ ಒಳಗೆ ಸಿ ಕೋನ ಬರಲ್ಲ, ಈ ಕೋನ ಯಾರಿಗೆ ಸಮ ಆಗಿದೆ ಅಂದ್ರೆ ಎ ಸಿ ಗೆ ಅಪೋಸಿಟ್ ಆದಂತ ಈ ಕೋನ ಯಾವ್ದಂದ್ರೆ ಸಿ ಎಫ್ ಬಿ ಒಳಗೆ ಬರ್ತದೆ, ಸಿ ಎಫ್ ಬಿ ಒಳಗೆ. ಹಾಗಾದ್ರೆ ಈ ಆಂಗಲ್ ಈ ಆಂಗಲ್ ಐತಿ ಈಕ್ವಲ್ ಐತಿ. ಯಾಕೆ ಹೇಳ್ರಿ? ಇವು opposite angles of the equal sides ಅಂದ್ರೆ ಸಮನಾದ ಬಾಹುಗಳ ಅಭಿಮುಖ ಕೋನಗಳು ಪರಸ್ಪರ ಏನಿರ್ತವೆ? ಸಮನಾಗಿರ್ತವೆ. ಇದನ್ನ ಕಾನ್ಸೆಪ್ಟ್ ನಾ ಆಲ್ರೆಡಿ ಹೇಳಿದ್ನೆ. ಹಾಗಾದ್ರೆ ನಾವ್ ಏನ್ ಬರೀಬೋದು ಅಂದ್ರೆ ಈ ತ್ರಿಭುಜದಲ್ಲಿ ಬರುವಂತ ಯಾವ್ದಂದ್ರಿ ಸಿ ಬಿ ಎಫ್ ಅಥವಾ ಈ ಪ್ರಕಾರ ನೋಡೋದಂದ್ರೆ ಎಫ್ ಬಿ ಸಿ ತಗೋರಿ. ಯಾವ ತಗೋರಿ? F B C, F B C which is equal to F B C is equal to ಯಾವ್ದು? E C B. F B C is equal to E C B. ಯಾಕೆ ಹೇಳಿ? ಸಮನಾದ ಕೋನಗಳು ಅಂದ್ರೆ ಸಮನಾದ ಬಾಹುಗಳ ಅಭಿಮುಖ ಕೋನಗಳು ಇವು. ಸಮನಾದ ಸಮನಾದ ಬಾಹುಗಳು ಯಾರು ಹೇಳ್ರಿ? ಸಮನಾದ ಬಾಹುಗಳು ಯಾವ? ಎ ಬಿಗೆ ಯಾರು ಸಮನಾಗಿದ್ದಾರೆ? A C. ಹಾಗಾದ್ರೆ ಈ ಸಮನಾದ ಬಾಹುಗಳ ಅಭಿಮುಖ ಕೋನಗಳು ಇವು ಪರಸ್ಪರ ಏನಿರ್ತವೆ? ಸಮನಾದ ಬಾಹುಗಳ ಅಭಿಮುಖ ಕೋನಗಳು ಅರ್ಥ ಆಗುತ್ತಲ್ಲ? Opposite angles of the equal side, opposite angles of the equal side are always ಏನು? ಈಕ್ವಲ್. ಇದನ್ನ ಯಾವಾಗ ಹೇಳಿದೆ ಅಂದ್ರೆ ಇಂಟ್ರೊಡಕ್ಷನ್ ಪಾರ್ಟ್ ಒಳಗೆ ಪ್ರಾಪರ್ಟೀಸ್ ಆಫ್ ಟ್ರಯಾಂಗಲ್ಸ್, ತ್ರಿಭುಜದ ಲಕ್ಷಣಗಳನ್ನ ಹೇಳುವಾಗ ನಾನು ನಿಮ್ಗೆ ಹೇಳಿದ್ದೆ. ಹಾಗಾದ್ರೆ ಒಂದು ನೈಂಟಿ ಡಿಗ್ರಿ ಅಥವಾ ಒಂದು ಇದಾದ ನೆಕ್ಸ್ಟ್ ಇನ್ನೊಂದು ಏನಿರ್ತದೆ ನನ್ನ ಮಾತು ಮಾಡ್ಕೊರಿ, B C is equal to B C, B C is equal to ಏನು? B C. ಯಾಕೆ ಹೇಳ್ರಿ, ಇದ್ರಾಗ ಬಿ ಸಿ ಐತಿ, ಇದ್ರಾಗ ಬಿ ಸಿ ಐತಿ. ಇದು ಸಾಮಾನ್ಯ ಬಾಹು, ಕಾಮನ್ ಸೈಡ್, ಸಾಮಾನ್ಯ ಬಾಹು. ಅರ್ಥ ಆಗತ್ತಲ್ಲ? ಬಟ್ ನೀವೇನ್ ಮಾಡ್ಬೇಕಂದ್ರೆ ಬರ್ಕೊಡುವಾಗ ಫಸ್ಟ್ ಒಂದು ಆಂಗಲ್ ಬರ್ಕೊರಿ, ಆಮ್ಯಾಗ ಏನ್ ಮಾಡ್ರಿ ಈ ಸೈಡ್ ಬರೀರಿ, ಆಮ್ಯಾಗ ಒಂದು ಆಂಗಲ್ ಬರೀ. ನಾ ಏನ್ ಮಾಡಿ ಆಂಗಲ್ ಆಂಗಲ್ ಏನ್ ಬರ್ತೀನಿ, ಸೈಡ್ ಬರ್ತೀನಲ್ಲ. ನೀವು ಹೆಂಗ್ ಬರೀಬೇಕಂದ್ರೆ ಬರ್ಕೊಳ್ಳೋ ಟೈಪ್ನಾಗ ಏನ್ ಮಾಡ್ಬೇಕಂದ್ರೆ ಸ್ವಲ್ಪ ಪಾಸ್ ಮಾಡಿ ಫಸ್ಟ್ ಇದನ್ನ ಬರೀರಿ, ಆಮ್ಯಾಗ ಇದನ್ನ ಬರೀರಿ, ಆಮ್ಯಾಗ ಇದನ್ನ ಬರ್ರಿ. ಅವಾಗ ಏನ್ ಮಾಡ್ಬೇಕಂದ್ರೆ ಈಗ ಅಷ್ಟು ಮತ್ತೆ ಅವ್ನು ತೆಗೆದು ಹೇಳ್ಬೇಕಂದ್ರೆ ಪ್ರಾಬ್ಲಮ್ ಆಗುತ್ತೆ, ಟೈಮ್ ಜಾಸ್ತಿ ಹೋಗುತ್ತೆ. ಅದಕ್ಕೆ ನೀವೇನ್ ಮಾಡ್ಬೇಕು, ಫಸ್ಟ್ ಆಂಗಲ್ ಮತ್ತೆ ಸೈಡ್, ಆಮ್ಯಾಗ ಏನು ಆಂಗಲ್ ಬರ್ಕೊಂಡು ಆಮ್ಯಾಗ ಏನ್ ಮಾಡ್ಬೇಕು, by using A S A ಅಂದ್ರೆ ಏನ್ ಹೇಳ್ರಿ, ಕೋ ಬಾ ಕೋ ಸಿದ್ಧಾಂತದಿಂದ ಕೊಟ್ಟಂತ ಎರಡು ತ್ರಿಭುಜಗಳು ಯಾವ ತ್ರಿಭುಜ ಹ್ಮ್ ಬಿ ಎಫ್ ಸಿ ಯು ಸರ್ವಸಮವಾಗಿದೆ. ಯಾರಿಗೆ ಸರ್ವಸಮ ಹೇಳ್ರಿ?
C
ಹಾ, ಸಿ ಬಿ ಅಲ್ವಾ. ಬಿ ಎಫ್ ಸಿ ಸಿ ಬಿಗೆ ಈ ತ್ರಿಭುಜ ಈ ತ್ರಿಭುಜಕ್ಕೆ ಸರ್ವಸಮ ಆಯ್ತಂದರೆ ನಾವು ಈಸಿಯಾಗಿ ಹೇಳ್ಬೋದು ಏನಂತ, ಈ ತ್ರಿಭುಜದಲ್ಲಿ ಬರುವಂತಹ ಬಿಇ ಮತ್ತೆ ಈ ತ್ರಿಭುಜ ಬರುವಂತಹ ಯಾವ F C F, BE ಮತ್ತು ಹಾ ಸಿ ಎಫ್, ಈ ಬಾಹು ಮತ್ತು ಈ ಬಾಹು ಏನ್ ಹೇಳ್ರಿ, ಸಿ ಪಿ ಸಿ ಟಿ ಅಲ್ಲ, corresponding parts of the congruence triangle ಅಂದ್ರೆ ಸರ್ವಸಮ ತ್ರಿಭುಜದ ಅನುರೂಪ ಬಾಹುಗಳು ಪರಸ್ಪರ ಏನಿರ್ತವೆ. ಒಂದು ವೇಳೆ ತ್ರಿಭುಜಗಳೇ ಸರ್ವಸಮ ಅದಾವಂದ್ರೆ, if the given two triangles if they are congruence then it's ಏನದು corresponding sides are always equal. ಯಾವ corresponding sides? C F is equal to ಹಾ ಬಿ ಇ. ಇಷ್ಟು ಬರ್ದು ಲಾಸ್ಟ್ ಬ್ರಾಕೆಟ್ ಒಳಗೆ ಏನ್ ಬರಬೇಕು, ರೀಸನ್ ಏನ್ ಬರಬೇಕು, C P C T, reason C P C T ಅಂತ ಬರ್ದು ಹೆನ್ಸ್ ಪ್ರೂವ್ಡ್ ಅಂತ ಬರ್ದು ಬಿಟ್ರೆ ಮುಗೀತು, ಸಾಧಿಸಿದೆ. ಕ್ಲಿಯರ್ ಆಗಿದೆ? ಈ ರೀತಿ ನೀವೇನ್ ಮಾಡ್ಬೇಕಂದ್ರೆ ಥರ್ಡ್ ಕ್ವಶನ್ ಸಾಲ್ವ್ ಮಾಡ್ಬೇಕು. ಮತ್ತೆ ಬರ್ಕೊಂಡು ಹೋಗಿ ಸ್ವಲ್ಪ ಏನ್ ಮಾಡ್ಬೇಕಂದ್ರೆ ಆಲ್ಟ್ರೇಷನ್ ಏನ್ ಮಾಡ್ಬೇಕಂದ್ರೆ ಫಸ್ಟ್ ಇದನ್ನ ಬರೀರಿ, ಆಮ್ಯಾಗ ಸೈಡ್ ಬರೀರಿ, ಲಾಸ್ಟ್ ಆಮ್ಯಾಗ ಏನ್ ಬರೀರಿ ಆಂಗಲ್. ಯಾಕಂದ್ರೆ ಇಲ್ಲಿ ಏನೈತಿ ಎ ಎಸ್ ಐತಲ್ಲ, ಅದಕ್ಕೆ ಕ್ಲಿಯರ್ ಆಗಿದೆ, ಬರ್ಕೊಡಿ. ನಾಲ್ಕನೇ ಪ್ರಶ್ನೆ. ನಾಲ್ಕನೇ ಪ್ರಶ್ನೆಯಲ್ಲಿ ತ್ರಿಭುಜ ಎ ಬಿ ಸಿ ಒಂದು ಸಮದ್ವಿಬಾಹು ತ್ರಿಭುಜ ಅಂತ ಹೇಳಿಲ್ಲ ಅವ. ಇದು ಸಮದ್ವಿಬಾಹು ತ್ರಿಭುಜ ಅಂತ ಮೆನ್ಷನ್ ಮಾಡಿಲ್ಲ ಅವ. ಬಟ್ ಎ ಬಿ ಸಿ ಅನ್ನೋದು ತ್ರಿಭುಜ. ಎ ಬಿ ಸಿ ಎಂಬ ತ್ರಿಭುಜದಲ್ಲಿ ಸಿ ಎಫ್ ಎಂಬ ಲಂಬ ಎ ಬಿಗೆ ಎಳೆಯಲಾಗಿದೆ, ಬಿಇ ಎಂಬ ಲಂಬ ಯಾರಿಗೆ ಎಳೆಯಲಾಗಿದೆ, ಎ ಸಿಗೆ ಎಳೆಯಲಾಗಿದೆ. ಮತ್ತು ಎಳೆದಂತಹ ಲಂಬಗಳಾದ ಯಾವುವು, ಸಿ ಎಫ್ ಮತ್ತೆ ಬಿಇಗಳು ಪರಸ್ಪರ ಸಮಾನ ಅಂತ ನೋಡ್ರಿ. ಸಿ ಎಫ್ ಸಮನಾಗಿದೆ ಯಾರಿಗೆ, ಬಿಇಗೆ. ಮೂರನೇ ಪ್ರಶ್ನೆಯಲ್ಲಿ ಇದು ದತ್ತ ಇದೆಯಲ್ಲ, ಅದನ್ನ ನಾವು ಸಾಧಿಸಿದ್ವಿ.
ತೀರ್ಥ ತಿಳಿಲಿಲ್ಲ. ಮತ್ತ ಇಲ್ಲಿ ಏನು ಸಾಧನೆ ಏನು ನೋಡಿ, A B is equal to A C, ಇದು ದತ್ತ ಆಗಿತ್ತು. ಮೂರನೇ ಪ್ರಶ್ನೆಯಲ್ಲಿ ಏನಾಗಿದೆ ಅಂದ್ರೆ ಇಲ್ಲಿರುವಂತಹ ಸಾಧನೆಯ ದತ್ತವಾಗಿತ್ತು ಮತ್ತು ಇಲ್ಲಿರುವಂತಹ ದತ್ತ ಸಾಧನೆಯಾಗಿತ್ತು. ಈಗ ಅವ್ನು ಉಲ್ಟಾ ಪಲ್ಟಾ ಮಾಡ್ಯಾರ. ಯಾರು ಯಾರನ್ನ ಉಲ್ಟಾ ಪಲ್ಟಾ ಮಾಡ್ಯಾರ? ದತ್ತ ಮತ್ತು ಸಾಧನೆ. ಇಲ್ಲಿ ಏನ್ ಹೇಳಿಲ್ಲ ಅಂದ್ರ ಪರ್ಟಿಕ್ಯುಲರ್ ಆಗಿ ಇದು ಸಮದ್ವಿಬಾಹು ತ್ರಿಭುಜ ಹೌದು ಅಲ್ಲ ಅಂತ ಹೇಳಿಲ್ಲ ಅವನು. ನಮಗ್ ಬರೀ ಏನಂದ್ರೆ ಈ ಲಂಬಗಳು ಆಲ್ರೆಡಿ ಸಮ ಅದಾವ. ಯಾವ ಸಿ ಎಫ್ ಬಿ ಗೆ ಸಮ ಏನಾಗಿದೆ? ಸಮನಾಗಿದ್ದರೆ, ಸಿ ಎಫ್ ಬಿ ಗೆ ಸಮನಾಗಿದ್ದರೆ ನಾವೇನ್ ಪ್ರೂವ್ ಮಾಡಬೇಕಂದ್ರೆ ಎ ಬಿ ಎಂಬ ಬಾಹು ಹ್ಮ್ ಎ ಸಿ ಎಂಬ ಬಾಹು ಏನಾಗಿದೆ? ಸಮನಾಗಿದೆ. ಮತ್ತೆ ಇನ್ನೊಂದು triangle A B E, triangle A B E separate ಐತೆ, ಎ ಬಿ ಇ ಇದು ಸರ್ವಸಮವಾಗಿದೆ ಯಾರಿಗೆ? A C F, A C F. ಈ ಎರಡು ಟ್ರಯಾಂಗಲ್ಸ್ ಗಳನ್ನ ಸಪರೇಟ್ ಆಗಿ ಬರ್ತೀನಿ ಅಂದ್ರೆ ನಿಮ್ಗೆ ಸರ್ವಸಮ ಪ್ರೂವ್ ಮಾಡಕ್ ನಿಮ್ಗೆ ಈಸಿ ಆಗುತ್ತೆ. ಹಾಗಾದ್ರೆ ಏನೇನ್ ಈಕ್ವಲ್ ಹಾಕೊಂಡು ನೋಡ್ರಪ್ಪ, ಇಲ್ಲಿ ನಾನು ಮಾತಾಡ್ತಾ ಮಾಡ್ಕೊರಿ. ಮೊದಲನೇದು ನಾವ್ ಏನ್ ಬರೀಬಹುದು ಅಂದ್ರೆ ಟ್ರಯಾಂಗಲ್ ಬಿ ಎ ಇ ಇಲ್ಲಿ ಬರೋದಲ್ಲ, ಟ್ರಯಾಂಗಲ್ ಬಿ ಯಾವ ತ್ರಿಭುಜ ಹೇಳ್ರಿ? ಇದೇ ಎರಡು ತ್ರಿಭುಜಗಳಲ್ಲಿ. ಇನ್ನು ಟ್ರಯಾಂಗಲ್ ಯಾವ್ದು? A B E and triangle ಯಾವ್ದು? ಎ ಸಿ ಎಫ್ ಗಳಲ್ಲಿ ಯಾವ ಕೋನ ಮೊದಲು ಸಮ ಆಗುತ್ತೆ ಹೇಳ್ರಿ? ಬಿ ಎ ಇ ಅಲ್ಲಪ್ಪ, ಆಂಗಲ್ ಬಿ ಎ ಇ. ಇದ್ರಾಗ ಬಿ ಎ ಇ ಬಂತಂದ್ರೆ ಇದ್ರಾಗ ಏನ್ ಬರ್ತದೆ? C A F. C A F ಈ ಕೋನ ಈ ಕೋನಕ್ಕೆ ಏನಿರ್ತೈತಿ? ಸಮ ಇರ್ತೈತಿ. ರೀಸನ್ ಏನ್ ಬರೀಬೇಕಂದ್ರೆ ಸಾಮಾನ್ಯ ಸಾಮಾನ್ಯ ಕೋನ. ಯಾಕೆಂದ್ರೆ ಈ ಕೋನ ಎಂಬುದು ಎ ಎಂಬ ಕೋನ ಏನ್ ಬರ್ತೈತೆ ಅಂದ್ರೆ ಮೊದಲನೇ ತ್ರಿಭುಜದಲ್ಲೂ ಬರ್ತೈತಿ ಮತ್ತೆ ಎರಡನೇ ತ್ರಿಭುಜದಲ್ಲಿ. ಅಂದ್ರೆ ಎರಡು ಕೋನ ಏನ್ ಇರ್ತೈತೆ? ಅದು ಸಮ ಇರ್ತೈತಿ. ಇಷ್ಟೊತ್ತನ ಏನ್ ಬರ್ತೈತೆ? ಸಾಮಾನ್ಯ ಬಾಹು ಬರ್ತೈತಿ. ಈಗ ಏನ್ ಬರತೈತಿ? ಸಾಮಾನ್ಯ ಕೋನ, ಕಾಮನ್ ಆಂಗಲ್ ಅಂತ ಬರೀ ಫಸ್ಟ್ ಒನ್. ಸೆಕೆಂಡ್ ಒನ್ ಏನಂದ್ರಪ್ಪ, ನಾನು ಮಾತಾಡ್ತಾ ಮಾಡ್ಕೊರಿ, ಸಿ ಎಫ್ ಸಮನಾಗಿದೆ ಯಾರಿಗೆ? ಬಿ ಗೆ. ಅಂದ್ರೆ ಈ ತ್ರಿಭುಜದಲ್ಲಿ ಬರುವಂತ ಬಿ ಈ ತ್ರಿಭುಜದಲ್ಲಿ ಬರುವಂತ ಯಾರಿಗೆ? ಸಿ ಎಫ್ ಗೆ ಸಮನಾಗಿದೆ. ನಾ ಏನ್ ಬರ್ತೇನೆ ಅಂದ್ರೆ ಸಿ ಎಫ್ ಸಮನಾಗಿದೆ ಯಾರಿಗೆ? ಬಿ ಗೆ. ಏನ್ ಹೇಳ್ರಿ ಇದು?
ದತ್ತ.
ದತ್ ನೋಡಿ ಸ್ವಲ್ಪ ದತ್ತ ನೋಡ್ರಿ, ಸಿ ಎಫ್ ಸಮನಾಗಿದೆ ಯಾರಿಗೆ? ಬಿ ಗೆ. ಒಂದಕರ ಸಾಮಾನ್ಯ ಕೋನ ಸಮ ಆಗ್ತದೆ, ಮತ್ತೊಂದು ಬಾಹು ಏನಾಗ್ತದೆ? ಸಮ ಆಗ್ತದೆ. ಮತ್ತೆ ಇನ್ನೊಂದು ಐತಪ್ಪ ನೈಂಟಿ ಡಿಗ್ರಿ ಇದನ್ನ ಯಾವ ಡಿಗ್ರಿ? ಇಬ್ರು ನೈಂಟಿ ಡಿಗ್ರಿ ಅದ. ಯಾರ್ಯಾರು ನೈಂಟಿ ಡಿಗ್ರಿ ಅದ? ಕೋನ ಎ ಇ ಬಿ, ಕೋನ ಎ ಇ ಬಿ ಸಮನಾಗಿದೆ ಯಾರಿಗೆ? ಇಲ್ಲಿ ನೋಡ್ರಿ, ಎ ಇ ಬಿ ಅಂದ್ರ
A F
A F C which is equal to ಯಾವ ಡಿಗ್ರಿ?
Ninety
ಇದನ್ನ ಏನಂತ ಬರೀಬೇಕು ನೀವು? ದತ್ತ ಅಥವಾ ಗಿವನ್. ತಿಳಿದ ತಿಳಿಲಿಲ್ಲ. ಹಾಗಂದ್ರೆ ಕೋನ ದಟ್ ಸಾಮಾನ್ಯ ಕೋನ ಸಮನಾತು, ಮತ್ತೆ ಬಾಹು ದತ್ತದಿಂದ ಸಮನಾತು, ಮತ್ತೆ ಇನ್ನೊಂದು ಕೋನ ನೈಂಟಿ ಡಿಗ್ರಿ ಅದು ದತ್ತ. ಏನ್ ಹೇಳಿ ಬರೀಬೇಕು ಹೇಳ್ರಿ?
Koba.
A S A, A S A ಅಥವಾ ಕೋ ಬಾ ಕೋದಿಂದ ಮೇಲಿರುವ ಎರಡು ತ್ರಿಭುಜಗಳು ಯಾವುವು? ತ್ರಿಭುಜ ಎ ಬಿ ಇ ಸರ್ವಸಮವಾಗಿದೆ ಯಾರಿಗೆ?
ತ್ರಿಭುಜ ಯಾರಿಗೆ? A C F. First ಒಂದು ಕ್ಲಿಯರ್ ಆಗಿದೆ? ಇದನ್ನ ಪ್ರೂವ್ ಮಾಡೋದಿದ್ದಲ್ಲ. ಎ ಬಿ ಏನಾಗಿದೆ? ಸರ್ವಸಮವಾಗಿದೆ ಯಾರಿಗೆ? ಎ ಸಿ ಎಫ್ ಗೆ. ಬಟ್ ಒಂದು ಸಾಮಾನ್ಯ ಕೋನ, ಇನ್ನೊಂದು ದತ್ತ, ಇನ್ನೊಂದು ದತ್ತ. ಯಾವ ರೀತಿ ಬಂದು ಹೇಳಲ್ಲ ಇದು ಅರ್ಥ ಆಗಿದಲ್ಲ. ನೆಕ್ಸ್ಟ್ ಇನ್ನೊಂದು ಏನ್ ಮಾಡ್ಬೇಕಂದ್ರೆ, ಒಂದು ವೇಳೆ ಕೊಟ್ಟಂತ ಎರಡು ತ್ರಿಭುಜಗಳು ಸರ್ವಸಮ ಆದರೆ ಅವುಗಳಲ್ಲಿರುವಂತಹ ಅನುರೂಪ ಬಾಹು ಯಾವುದು? ಎ ಬಿ ಯಾರಿಗೆ ಸಮ ಇರ್ತದೆ?
A C.
ಹಂಗಂದ್ರೆ ಡೈರೆಕ್ಟ್ ಬರ್ಬಿಡು ಏನಂತ, ಎ ಬಿ ಯು ಸಮನಾಗಿದೆ ಯಾರಿಗೆ? ಎ ಸಿಗೆ. Reason
C P C.
C P C T, corresponding parts of the congruence triangles. ಸರ್ವಸಮ ತ್ರಿಭುಜದ ಅನುರೂಪ ಬಾಹು ಇದು ಯಾವುದು? ಎ ಬಿ ಮತ್ತ ಎ ಸಿ. ತ್ರಿಭುಜನೇ ಸರ್ವಸಮ ಅಂದ್ರೆ ಅವುಗಳ ಬಾಹುಗಳು ಕೂಡ ಏನಿರ್ತದೆ? ಸಮ ಇರ್ತವೆ. ಎರಡನೇದು ಪ್ರೂವ್ ಆತು. ಒಂದನೇದು ಪ್ರೂವ್ ಆಗೈತಾ? ಒಂದನೇದು ಎ ಎಸ್ ಎ ಇಂದ ಪ್ರೂವ್ ಆತು, ಎರಡನೇದು ಸಿ ಪಿ ಸಿ ಟಿ ಇಂದ ಪ್ರೂವ್ ಆತು. ಈ ರೀತಿ ನೀವು ನಾಲ್ಕನೇ ಪ್ರಶ್ನೆನೇ ಮಾಡ್ಬೇಕು, ಸಾಲ್ವ್ ಮಾಡ್ಬೇಕು. ಮೂರನೇ ಪ್ರಶ್ನೆ ಮತ್ತು ನಾಲ್ಕನೇ ಪ್ರಶ್ನೆಗೆ ಕಂಪೇರ್ ಮಾಡಿದ್ರೆ ದತ್ತ ಮತ್ತು ಸಾಧನೆಯ ಉಲ್ಟಾ ಪಲ್ಟಾ ಆಗ್ಯಾವ ಅಷ್ಟೇ. ಬಟ್ ನೀವು ಆ ರೀತಿ ಕೇಳಿದ್ರು ಸಾಲ್ವ್ ಮಾಡಬೇಕು, ಈ ರೀತಿ ಕೇಳಿದ್ರು ಸಾಲ್ವ್ ಮಾಡಬೇಕು. ಕ್ಲಿಯರ್ ಆಗೈತಪ್ಪ? ಬರ್ಕೋರಿ, ಫಿಫ್ತ್ ಕ್ವಶನ್ಗೆ ಹೋಗೋಣ.